ಪಾಪದ ಕೊಡ ತುಂಬಿದೆ ಅಂತ ಅಂದ್ಬಿಟ್ಟು ಅದು ಬಂದಾಗ ಅದು ಬರಬೇಕು. ಶಿಶುಪಾಲನಿಗೆ ಕೃಷ್ಣ 100 ತಪ್ಪು ಮಾಡ್ಲಿಕ್ಕೆ ಅವಕಾಶ ಕೊಡ್ತಾನೆ. 100 ತಪ್ಪಾದ್ಮೇಲೆ 101 ಕೊಡಲ್ಲ. ಅದೇ ಅದೇ you are not ready and we also didn't know all this.
They are not
So ಇದು ಖಂಡಿತ ಇದು ಒಂದು ತಗೊಳುತ್ತೆ, ಇದು ಕೋರ್ಸು. ನ್ಯಾಯ ಸಿಕ್ಕೇ ಸಿಗುತ್ತೆ
ಅವ್ರ ಪಾಪದ ಕೊಡಗಳು ತೂತಾಗಿರ್ತವೆ, ತುಂಬುದಿಲ್ಲ ಯಾವತ್ತು. ಹಾಗಾಗಿ ನೀವು ಅದಕ್ಕೆ ವೆಯ್ಟ್ ಮಾಡಬೇಡಿ.
ಎಲ್ಲ ಖಂಡಿತ. ನಮ್ಮ ಏನೇ ಹೇಳಿದ್ರು ನಮ್ಮ ಮೇಲೆ ಯಾವಾಗ್ಲೂ ದೂರದೇ ಅವರು ಇಟ್ಕೊಂಡೆ ಇಲ್ಲ. ನಮಗೂ ಕೂಡ ಇದು ಹೊಸದು, ನಮ್ಗೆ ಗೊತ್ತಿರ್ಲಿಲ್ಲ ಈ ವಿಚಾರಗಳು. ಅದಕ್ಕೆ ಸೂಕ್ತವಾದ ಏನೇನು ಸಹಕಾರ ಕೊಡ್ಬೇಕು ನಮ್ಮ ಕಡೆಯಿಂದ ಕೊಡ್ತೀವಿ. ಅದು ನಿಸ್ಸಂಶಯವಾಗಿ, ನಿಮ್ಮಲ್ಲಿ ನಿಸ್ಸಂಶಯತೆ ಇರ್ಲಿ ನಮ್ಮ ಕಡೆಯಿಂದ.
ಇಮಿಡಿಯೇಟ್ ಅರೆಸ್ಟ್ ಆಗೋ ನಿಟ್ಟಿನಲ್ಲಿ
ಹಾ,
ಇವ್ರ ಮೇಲೆ FIR ಆಗಿದೆಯಲ್ಲ ಮೇಡಮ್, ಈಗ ಅರೆಸ್ಟ್ ಮಾಡ್ಬೇಕಾಗಿತ್ತಲ್ಲ ಈಗಾಗ್ಲೇ ಅವ್ರ ಮೇಲೆ.
ಅದಕ್ಕೆ ಸಂಸ್ಥೆ ಇದೆ, SIT ಇದೆ, ಅವರು ಅದನ್ನ ತಗೊಳ್ತಾರೆ. ಅವರು ಅದನ್ನ ಮೇಡಮ್ ಕೇಳಿ, ನಾವು ಬಿಗಿನಿಂಗ್ ಇಂದ ಮಾತಾಡ್ತಾ ಇದ್ವಿ.
ವೆರಿ ಇಂಪಾರ್ಟೆಂಟ್.
ಆಯ್ತು ಆಯ್ತು ಆಯ್ತು. ನಾನು ಮಹಿಳಾ ಆಯೋಗದಲ್ಲಿ ಇದ್ದೆ, 9 ತಿಂಗಳು ಇದ್ದೆ. ಸೊ ಮಹಿಳೆಯರ ಇದು ಗೊತ್ತು.
ಸಂತ್ರಸ್ತೆಗೆ ರಕ್ಷಣೆ ಕೊಡಿ ಮೇಡಮ್.
ಆಮೇಲೆ ಮಹಿಳೆಯರು ಕೂಡ ದಿಟ್ಟವಾಗಿ ಯಾವುದೋ ಕಾಲದಲ್ಲಿ ಎಲ್ಲ ಸಹಿಸ್ಕೊಂಡಿರ್ತಿದ್ರು. ಅದನ್ನ ನಾನು ಅಂದ್ರೆ ಅವಾಗ ಇದ್ದ ಕಾಲ ಇವಾಗಿಲ್ಲ. ಬೇಕಾದಷ್ಟು ಇದಿದೆ, ನಿಮ್ಗೆ ಸ್ವಾತಂತ್ರ್ಯ ಇದೆ, ನೀವು ಹೇಳ್ಕೋಬಹುದು, ನೀವು ಇದು ಮಾಡ್ಬೋದು. ಯಾವುದೇ ರೀತಿ ಭಯ ಪಡುವಂತಹ ಯಾವುದೇ ಒಂದು ಹೊರ ಬರ್ಬೇಕು, ಆಮೇಲೆ ಪ್ರತಿಭಟಿಸ್ಬೇಕು.
ನಾವಿದೀವಿ.
ಎಲ್ಲಾನು ಹೇಳಿ ಅಲ್ಲ, ಎಲ್ಲ ಏನೋ ಇದಕ್ಕೆ ಅಷ್ಟು ಖಂಡಿತ ಮುಂದುವರೆದಿದ್ದಾಳೆ.
ಅದು ಅಧಿಕಾರ ವ್ಯಾಪ್ತಿ ಇದ್ದಾಗ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮನೆಯಿಂದ
ತನ್ನನ್ನ ತಾನು ರಕ್ಷಣೆ ಮಾಡಿಕೊಳ್ಳುವಷ್ಟು ಎಲ್ಲಾ ಮಹಿಳೆಯರು ಮುಂದುವರೆದಿದ್ದಾರೆ. ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳಿ. ಅದ್ ಯಾವುದೇ ಸಂದರ್ಭ ಬರ್ಲಿ, ಯಾವುದೇ ಸಂದರ್ಭ ಬರ್ಲಿ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ತೀವಿ ಅಂತ ದಿಟ್ಟ ನಿರ್ಧಾರವನ್ನ ಪ್ರತಿಯೊಬ್ಬ ಮಹಿಳೆಯರು ಇಟ್ಕೊಳ್ಬೇಕು. ಅದು ಸ್ವದೃಢತೆ, ಸ್ವಾಭಿಮಾನ ಅಂತ ಅಂದ್ಬಿಟ್ಟು ಹೇಳ್ತೀವಲ್ಲ, ಅದು ಮೊದ್ಲಿದ್ರೆ ಮುಂದಿಂದ ಏನಾದ್ರೂನು ಅದು ಎಲ್ಲ
ದೌರ್ಜನ್ಯಕ್ಕೂ ಸ್ವರಕ್ಷಣೆಗೂ ವ್ಯತ್ಯಾಸ ಇದೆ.
ಮಹಿಳೆಯರು ಏನಾಗ್ಬೇಕು ಅಂತಂದ್ರೆ, ಮಹಿಳೆ ಇದೆಲ್ಲ ಘಟನೆಗಳ ಆದ್ಮೇಲೆ ಅವ್ರಿಗೆ ಇದು ಮಾಡೋದಿಲ್ಲ, ಅವರೆಲ್ಲ ಮರ್ಯಾದೆಗಳು ಅದು ಅದಕ್ಕಿಂತ ಅದಾಗದಂತೆ. ಸೊ ಎಲ್ಲರೂ ಮೇಡಮ್ ಹೇಳಿಯವರು ಎಸ್, ಹಾ, ಇವ್ರು ಇಲ್ಲೇ ಇದಾರಲ್ಲ, ಇವ್ರು ಹೇಳ್ಬೇಕು. ಆಯ್ತು, ಜಿಲ್ಲಾಡಳಿತದ ವತಿಯಿಂದ ಏನ್ ಸಹಕಾರ ಇದ್ ಮಾಡ್ಬೇಕು ನಾವು ಕೊಡ್ತೀವಿ.
ಸಮರ್ಪಕವಾದಂತ ಗಟ್ಟಿಯಾದ ಸೆಕ್ಷನ್ಸ್ಗಳನ್ನ ಹಾಕ್ಬೇಕು ಅನ್ನೋದು ನಮ್ಮ.
ಯಾಕೆ ನಿಮಗೆ ಇದು ಮಾಡ್ತೀವಿ.